ಸೌಜನ್ಯನ ಅಮ್ಮನಿಗೆ ನೂರೈವತ್ತು ಕೋಟಿ ದುಡ್ಡು ಬಂದಿದೆ ಅಂತ ಹೇಳ್ತೀಯಲ್ಲ ನೀನು.
ಹಾ ರೀ ಸೌಜನ್ಯ ಅಂತೆ ಸೌಜನ್ಯ ಅವ್ರ ಅಮ್ಮನೇ ಬಲಿ ಕೊಟ್ರದ ಅವಳ ಸೌಜನ್ಯನ.
ಹಾ. ಯಾರು?
ಮೂರು ನೂರೈವತ್ತು ರೂಪಾಯಿ ಕೋಟಿಗೆ ನೂರೈವತ್ತು ಕೋಟಿ ರೂಪಾಯಿ ದುಡ್ಡುಗೋಸ್ಕರ ತಾಯಿ ಮಗಳು ಬಲಿ ಕೊಟ್ರದ ಅವ್ರ ಅಮ್ಮ.
ನೂರೈವತ್ತು ರೂಪಾಯಿ ಕೋಟಿ.
ಆ, ನೂರೈವತ್ತು ಕೋಟಿ ತಗೊಂಡು ಅವ್ರ ಅಮ್ಮ ಸೌಜನ್ಯ ಬಲಿ ಕೊಟ್ಟಿದ್ದಾಳೆ, ನೀವು ಅವಳಿಗೆ ನ್ಯಾಯ ಬೇರೆ ಸಿಗಬೇಕಂತ ಅವ್ರ ಅಮ್ಮನ್ ಕೇಳ್ರಿ.
ನೂರೈವತ್ತು ಕೋಟಿ.
ನಿನ್ ಮನೇಲಿ
भाई कहाँ से आए, कहाँ से आए भाई?
कर्नाटक से आया। योगी और मोदी का बड़ा भक्त हूँ। भारत को हिंदू राष्ट्र बनाना मेरा संकल्प है, इसीलिए मैं बेंगलुरु से आया, कर्नाटक से। मैं प्रोफेशनली SOFTWARE इंजिनियर है। मुझे वो SOFTWARE इंजिनियर का गर्व नहीं है। मैं सेवा में लग गया क्योंकि ये मेरा भगवान है, ये तो कृष्ण का अवतार है। योगी रा, अ, मेरा <clears throat> Modi ji Ram का अवतार।
ನಮ್ಗೆ ಯಾರು ಕೊಡಲ್ಲ. ನಾವೇನಾದ್ರು ಗೂಗಲ್ ಪೇನಲ್ಲಿ ದುಡ್ಡು ಕೇಳ್ರೆ ಬೈತಾರೆ. ಅದಕ್ಕೆ ಕೇಳೋದ್ ಬಿಟ್ಬಿಟ್ಟಿದೀನಿ. ಕಷ್ಟ ಸಾವಿರ ಇದೆ, ಗಂಜಿ ಕುಡಿಯೋಣ, ಗಂಜಿ ಕುಡಿತೀನಿ. ಈ ಕಡೆ ಲಾಯರ್ಗೆ ಹೇಳ್ತೀನಿ, ಅವ್ರ ಕಾಲು ಹಿಡ್ಕೊಳ್ತೀನಿ, ಸ್ವಾಮಿ ಏನೋ ನನ್ನ ಹತ್ರ ದುಡ್ಡಿಲ್ಲ ಸ್ವಾಮಿ, ನಿಮ್ ಕಾಲಿಗೆ ಬೀಳ್ತೀನಿ, ದೇಶ ಧರ್ಮಕ್ಕೋಸ್ಕರ ಹೋರಾಟ ಮಾಡಿದ್ದೇನೆ, ನನ್ನ ಮೇಲೆ ಕೇಸ್ ಆಗಿದೆ, ವಾದ ಮಾಡಿ.
ಯಾಕೆ ನಾನು ಸಹ B Com, B H M, M H M, I H M ಮತ್ತೆ ಲಂಡನ್ ನಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಎಫ್ ಎಂ ಬಿ ಮಾಡಿದಂತ ವ್ಯಕ್ತಿ.
ಸೌಜನ್ಯರ ತಾಯಿಗೆ ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ. ಈ ವ್ಯಕ್ತಿ ಹೇಳ್ತಾ ಇರುವಂತಹ ವಿಚಾರ ನೋಡ್ರಿ, ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಇವರು, ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಗೂಗಲ್ ಪೇ, ಫೋನ್ ಪೇ ಗಿರಾಕಿಗಳು, ದುಡಿಯೋಕ್ಕೆ ಆಗದಂತಹ ಇವರು. ಅವ್ನು Puneeth Kerehalli Google Pay, PhonePe ಮೂಲಕ ನಾನು ಹಿಂದೂ ಸಂರಕ್ಷಣೆ ಮಾಡ್ತೀನಿ ಅಂತೇಳಿ ಏನು ಇದು ಫೋನ್ಗಳನ್ನ ಕೊಡ್ತಾನೆ, ವಿಡಿಯೋಗಳನ್ನ ಮಾಡ್ಕೊಳ್ತಾನೆ. ಅವ್ರ ಪಾಲಿಗೆ ಇವ್ರಿಗಿಂತ ಸೀನಿಯರ್ ಈ ವ್ಯಕ್ತಿ madhugirimodi ಅಂತೆ. ಏನ್ ನಾನೇ ಮೋದಿ ಅಂತ ಹೇಳ್ಬಿಟ್ಟು ಏನೆಲ್ಲ ಹೋರಾಟ ಮಾಡ್ತೇನೆ ಅಂತ ಹೇಳ್ದಂತಹ ವ್ಯಕ್ತಿ ಉತ್ತರ ಪ್ರದೇಶಕ್ಕೆ ಹೋಗ್ಬಿಟ್ಟು ನಾನೊಬ್ಬ SOFTWARE ಇಂಜಿನಿಯರು, ನಾನು ಯೋಗಿನ ಪ್ರಧಾನಮಂತ್ರಿ ಮಾಡ್ತೇನೆ, ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡ್ತೀನಿ ಅಂತ ಬಂದು ಅಲ್ಲೆಲ್ಲ ಒಂದು ಕಾರ್ಯಕ್ರಮದಲ್ಲಿ ನಾನು ಅಷ್ಟು ಡಿಗ್ರಿ ಮಾಡಿದ್ದೀನಿ, ಇಷ್ಟು ಡಿಗ್ರಿ ಮಾಡಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ಮತ್ತೊಂದು ಕಡೆ ಬಿ ಜೆ ಪಿಯವರಿಗೆ ಎಕ್ಕ ಮುಕ್ಕ ಬೈಕೊಂಡು ಇಷ್ಟೆಲ್ಲ ಮಾಡಿದಂತಹ madhugirimodi ನಿನ್ನೆ ಇದ್ದಕ್ಕಿದ್ದಂಗೆ ಜ್ಞಾನೋದಯ ಆಗಿ ನಿನ್ನೆ ಹೋಗಿ ಅಲ್ಲೆಲ್ಲ ಹೋಗಿ ಧರ್ಮ ಪ್ರಚಾರ ಮಾಡ್ತೀನಿ ಅಂತ ಹೋಗಿ ಬಂದು ಇವತ್ತು ಯಾರ ಜೊತೆಲ್ಲ ಮಾತನಾಡ್ತಾ ಇರುವಂಥ ವಿಚಾರದಲ್ಲಿ ಕುಸುಮಾವತಿ ಅವರಿಗೆ ನೂರೈವತ್ತು ಕೋಟಿ ರೂಪಾಯಿ ಸಂದಾಯ ಆಗಿದೆಯಂತೆ. ಅದು ಏನ್ರಿ ಮನುಷ್ಯರ ಏನಿವರು ಅಂತ. ನೂರೈವತ್ತು ಕೋಟಿ ಅಂದ್ರೆ ಎಷ್ಟು ರೀ? ಒಂದು ನೂರೈವತ್ತು ಕೋಟಿ ರೂಪಾಯಿಗಳನ್ನ ಕುಸುಮಾವತಿ ಅವರಿಗೆ ಸಂದಾಯ ಆಗಿದೆ ಅಂತ ಹೇಳ್ತಾರಲ್ಲ ಈ ವ್ಯಕ್ತಿ, ಇವರಿಂದ ಯಾರಿದಾರ್ರಿ? ಈ ರೀತಿನೂ ಸಹ ನೀವು ಈ ರೀತಿನೂ ಜೀವನ ಮಾಡ್ಬೇಕಾ? ಆ ವಸಂತ ಗಿಳಿಯಾರು, ಅವ್ರ ಕಿರಿ ಕೀರ್ತಿ, ಅವ್ರ್ಯಾರೋ ಅವ್ನು ಪುನೀತ್ ಕೆರೆಹಳ್ಳಿ, ಇವ್ರ ಗ್ಯಾಂಗ್ ನೋಡ್ರಿ, ಇವ್ರ ಇವ್ರ ನಡೆಗಳನ್ನ ನೋಡ್ರಿ, ಇವ್ರದ್ದು ಇವ್ರ ನಡೆಗಳು ನೋಡ್ರಿ. ಒಬ್ಬನಾದ್ರೂ ನಾನು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಒಬ್ಬರಾದರೂ ಇದೇ ವಸಂತ ಗಿಳಿಯಾರು ಕೋಲಾರದ ಸಂದೇಶಕ್ಕೆ ಫೋನ್ ಮಾಡಿ ಹೇಳ್ತಾರೆ, ಇದೇ ಕಿರಿಕ್ ಕೀರ್ತಿ ಎಲ್ಲಿಂದ ಎಲ್ಲಿ ಹೋಗಿ ಅವನ ಜೀವನವೇ ಒಂದು ಥರ ವಿಚಿತ್ರ ಆಗೋಗಿದೆ. ಆದರೂ ಸಹ ಆ ವ್ಯಕ್ತಿಗೆ ಪಾಪ ಪ್ರಜ್ಞೆನೇ ಇಲ್ವಲ್ರಿ. ಇಂಥವ್ರ ಜೊತೆಯಲ್ಲಿ ಈ ವ್ಯಕ್ತಿನೂ ಒಬ್ಬ ಸೇರ್ಪಡೆ ಆಗಿರುವಂಥದ್ದು. ಇದೇ ಏನ್ರಿ ಧರ್ಮ? ಇದೇ ಏನ್ರಿ ಧರ್ಮ ರಕ್ಷಣೆ? ನೂರ ಐವತ್ತು ಕೋಟಿ ರೂಪಾಯಿಗಳಂತೆ, ನೂರ ಐವತ್ತು ಕೋಟಿಗಳು ಸಂದಾಯ ಆಗಿದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಸೌಜನ್ಯ ಒಬ್ಳೇನಾ? ಬೇಕಾದಷ್ಟು ಜನ ಅತ್ಯಾಚಾರ ಆಗ್ತಾ ಇದೆ, ಬೇಕಾದಷ್ಟು ಜನ ಅತ್ಯಾಚಾರ ಆಗ್ತಾ ಇದೆ, ಸೌಜನ್ಯ ಏನು ಮಹಾ ಅಂತ ಹೇಳ್ತಾ ಇದ್ದಾರೆ. ಹರೇ ಮುಟ್ಟಾಳ, ಒಬ್ಬ ಸೌಜನ್ಯಕ್ಕೋಸ್ಕರವಾಗಿ ಹದಿಮೂರು ವರ್ಷಗಳಿಂದ ಇಲ್ಲಿ ಜಾತ್ಯತೀತವಾಗಿ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರುವಂಥದ್ದು, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರುವುದು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ತು ಅಂತಂದ್ರೆ ಸತ್ಯಮೇವ ಜಯತೆ, ಸತ್ಯ ಗೆಲ್ಲುತ್ತೆ ಅಂತ, ನ್ಯಾಯ ಗೆಲ್ಲುತ್ತೆ ಅಂತ, ಸಂವಿಧಾನ ಗೆಲ್ಲುತ್ತೆ ಅಂತ. ಇದಕ್ಕೋಸ್ಕರ ಹೋರಾಟ ಮಾಡಿದ್ರೆ ನಿಮ್ಮಂತಹ ಗೂಗಲ್ ಪೇ, ಫೋನ್ ಪೇ ಗಿರಾಕಿಗಳು ಇವತ್ತು ಧರ್ಮವನ್ನ ಇಟ್ಕೊಂಡು, ಧರ್ಮ ಅನ್ನೋ ಹೆಸರನ್ನ ಇಟ್ಕೊಂಡು ಏನೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಿ, ಏನೆಲ್ಲ ಡ್ರಾಮಾ ಮಾಡ್ತೀವಿ. ಅವನು ಯಾವನೊಬ್ಬ ಪುನೀತ್ ಕೆರೆಹಳ್ಳಿ ಅಂತೆ, ಅವನು ಗೋರಕ್ಷಕ ಅಂತೆ, ಬಕ್ರೀದ್ ಸೈಮಲ್ಲಿ ಹೋಗ್ತಾನೆ, ಅಲ್ಲೆಲ್ಲ ಒಂದ್ ಕಡೆ ರೈಡ್ ಮಾಡ್ತಾನೆ, ನ ತಮ್ಮ ಇರುವಿಕೆಗಳನ್ನ ತೋರಿಸ್ಕೊಳ್ತಾನೆ, ಅದಾದ ಮೇಲೆ ಸೈಲೆಂಟ್ ಆಗ್ತಾನೆ. ಒಂದಷ್ಟು ಹಣ ಬರುತ್ತಲ್ಲ, ದುಡ್ದು ತಿನ್ಬೇಕು ಅನ್ನೋದಿಲ್ಲ ಇವ್ರಿಗೆ. ಮೈಕೈ ದೇವ್ರು ಗಟ್ಟಿಯಾಗಿ ಕೊಟ್ಟಿದ್ದಾನೆ, ದುಡ್ದು ತಿನ್ರಪ್ಪ, ದುಡ್ದು ತಿನ್ರಿ. ಪೂರ್ಣಾವಧಿ ಕಾರ್ಯಕರ್ತ ಅಂತೆ ಈ ವ್ಯಕ್ತಿ. ಯಾರು ಕೇಳಿದ್ರು ನಿನ್ನ? ನಿನ್ ಯಾರಪ್ಪ ಕೇಳಿದ್ರು? ಹಿಂದೂ ರಕ್ಷಣೆ ಮಾಡ್ತೀನಿ, ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತೀನಿ ಅಂತ ಹಿಂದೂ ಧರ್ಮದ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಮತ್ತು ತಾಯಂದಿರ ಕಣ್ಣೀರು ಅದನ್ನ ನೋಡಕ್ಕಾಗಲ್ಲ. ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದೆಯಾ ಪುನೀತ್ ಕೆರೆಹಳ್ಳಿ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತದೆ? ಮತ್ತೊಬ್ಬ ವ್ಯಕ್ತಿ ಸೈಲೆಂಟ್ ಆಗಿದ್ದಾರೆ, ನೋಡ್ತಾ ಇದ್ದಾನೆ ವ್ಯಕ್ತಿ, ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ. ಇನ್ನು ಎಂಟ್ರಿ ಆಗಿಲ್ಲ, ಕಳೆದ ಬಾರಿ ಹುಡುಕಾಟ ಆಯ್ತು, ಈ ಬಾರಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಮನುಷ್ಯ. ಈ ಪುನೀತ್ ಕೆರೆಹಳ್ಳಿ, ಈ madhugirimodi, ಈ ವಸಂತ ಗಿಳಿಯಾರು, ಈ ಕಿರಿಕ್ ಕೀರ್ತಿ, ಇವರ ವಿಚಾರಗಳನ್ನ ನೋಡ್ತಾ ಬನ್ನಿ, ಇವರ ವಿಚಾರಗಳನ್ನ ನೋಡ್ತಾ ಬನ್ನಿ. ಯಾವ ಯಾವ ರೀತಿ ಇವರು ಬಣ್ಣವನ್ನ ಬದಲಾಯಿಸ್ತಿದ್ರು ಅನ್ನೋದಕ್ಕೆ ಎಲ್ಲವನ್ನ ನೀವು ನೋಡ್ತಾ ಬನ್ನಿ. ಇವರು ಯಾರಿಗೂ ಸಹ ಧರ್ಮ ಅಂದ್ರೆ ಗೊತ್ತಿಲ್ಲ, ವಾತ್ಸಲ್ಯ ಅಂದ್ರೆ ಗೊತ್ತಿಲ್ಲ, ನ್ಯಾಯ ಅಂದ್ರೆ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲದೆ ಇವರು ಯಾರದನ್ನು ಉಳಿಸೋದಕ್ಕೆ ಯಾರೋ ಹಾಕಿದಂತಹ ಒಂದಷ್ಟು ಆರ್ಥಿಕ ಸಹಾಯ, ಆರ್ಥಿಕ ಲಾಭಕ್ಕೋಸ್ಕರವಾಗಿ ಇಡೀ ಧರ್ಮವನ್ನ ಇವರು ಬಲಿ ಕೊಡ್ತಾ ಇದ್ದಾರಲ್ಲ, ಇಡೀ ಧರ್ಮವನ್ನ ಬಲಿ ಕೊಡ್ತಾ ಇದ್ದಾರಲ್ಲ. ಯಾಕೆ ವಸಂತ ಗಿಳಿಯಾರು, ಮಿಸ್ಟರ್ ಕಿರಿಕ್ ಕೀರ್ತಿ ಇವರುಗಳು ಮಧುಗಿರಿ ಮೋದಿಗೆ ಹೇಳ್ಬೇಕಲ್ಲ, ಎಲ್ಲಪ್ಪ ನೂರೈವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ತೋರಿಸು ಅಂತ ಹೇಳ್ಬೇಕಲ್ಲ. ಅವರ ಸಹಚರ ಅಲ್ವಾ, ಈಗ ಅವರ ಕ್ಲಬ್ಬಲ್ಲಿ ಸೇರ್ಕೊಂಡಿರುವಂಥದ್ದಲ್ಲ, ಕೇಳ್ಬೇಕಲ್ಲ. ವಸಂತ ಗಿಳಿಯಾರು ಒಪ್ಕೊಳ್ತಾರ ಇದನ್ನ? ಕಿರಿಕ್ ಕೀರ್ತಿ ಒಪ್ಕೊಳ್ತಾರ ಇವ್ರನ್ನ? ಮನಸ್ಸಾಕ್ಷಿ ಒಪ್ಪುತ್ತಾ? ಆತ್ಮ ಅನ್ನೋದಿದೆಯೇನ್ರಿ ನಿಮ್ಗೆ? ಕೊನೆ ಪಕ್ಷ ಜಗತ್ತಿಗೆ ಎದುರೋದು ಬೇಡ, ನಿಮ್ಮ ನಿಮ್ಮ ಆತ್ಮಗಳಿಗಾದ್ರೂ ನೀವು ಎದುರ್ಬೇಕಲ್ಲ.
ಏನೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಿ, ಏನೆಲ್ಲ ನಾಟಕಗಳನ್ನು ಮಾಡ್ತಾ ಇದ್ದೀರಿ. ಇಲ್ಲಿ ಧರ್ಮದ ಹೆಸರಿನಲ್ಲಿ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರ, ಅನಾಚಾರ ಮತ್ತು ಹತ್ಯೆಗಳ ಬಗ್ಗೆ ದನಿ ಎತ್ತಬೇಕಾದಂಥವ್ರು ನೀವು. ಯಾರನ್ನು ಉಳಿಸೋದಕ್ಕೋಸ್ಕರವಾಗಿ ನಿಮ್ಮತನವನ್ನು ನೀವು ಹಾಳು ಮಾಡಿಕೊಂಡು ಇಲ್ಲಿ ನೂರೈವತ್ತು ಕೋಟಿ ರೂಪಾಯಿಯ ಏನೋ ಆರೋಪವನ್ನು ಹೊರಿಸ್ತೀರಿ ಅಂತಂದರೆ ಅದನ್ನು ಸಾಬೀತು ಮಾಡಬೇಕಲ್ವಾ? ಅದನ್ನು ಸಾಬೀತು ಮಾಡಬೇಕಲ್ಲ. ನೂರೈವತ್ತು ಕೋಟಿ ಅಂದರೆ ತಮಾಷೆ ಏನ್ರಿ? ನಾಚಿಕೆ ಆಗುತ್ತೆ ನಮಗೆಲ್ಲ. ನಿಮ್ಮಂಥವ್ರು ಈ ಭೂಮಿ ಮೇಲೆ ಕೂತು ಇದ್ದೀರಲ್ಲ, ನಿಮ್ಮಂಥವ್ರು ಭೂಮಿ ಮೇಲೆ ಇದ್ಕೊಂಡು ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಆರೋಪ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗುತ್ತೆ. ಸತ್ಯ ಎಲ್ಲಿದೆ ರೀ? ಒಂದು ದಿವಸ ಹೊರಗಡೆ ಬರಲೇಬೇಕು. ಸತ್ಯಮೇವ ಜಯತೆ, ಸತ್ಯ ಹೊರಗಡೆ ಬರಲೇಬೇಕು. ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಬ್ರಿಟಿಷರು ಸ್ವತಂತ್ರ ಯಾತಕ್ಕೋಸ್ಕರವಾಗಿ ಕೊಟ್ಟರೋ ಗೊತ್ತಾಗ್ತಾ ಇಲ್ಲ. ಇಂತಹ ಧರ್ಮದ ಹೆಸರಿನಲ್ಲಿ ಅನ್ಯ ಧರ್ಮದವರನ್ನ ನೋಡ್ರಿ. ಆಯಾ ಧರ್ಮದವರು ಈಗ ಮುಸಲ್ಮಾನರು ಮುಸಲ್ಮಾನರನ್ನ ಬಿಟ್ಕೊಡೋದಿಲ್ಲ, ಕ್ರೈಸ್ತರು ಕ್ರೈಸ್ತರನ್ನ ಬಿಟ್ಕೊಡೋದಿಲ್ಲ, ಜೈನರು ಜೈನರನ್ನ ಬಿಟ್ಕೊಡೋದಿಲ್ಲ. ಹಿಂದೂಗಳಲ್ಲಿ ಮಾತ್ರ ಹಿಂದೂಗಳ ಮೇಲೆ ಹಿಂದೂಗಳೇ ಆಕ್ರಮಣ ಮಾಡುವಂಥದ್ದು, ಹಿಂದೂಗಳ ಮೇಲೆ ಹಿಂದೂಗಳೇ ಕಿಡಿ ಕಿಡಿ ಕಾರುವಂಥದ್ದು. ಯಾವುದೋ ಧರ್ಮದವರನ್ನ ಉಳಿಸೋದಕ್ಕೆ ಹಿಂದೂಗಳ ಮೇಲೆ ಹಿಂದೂಗಳ ಆರೋಪ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ಇವೆಲ್ಲ ನಾಚಿಕೆಗೇಡಿನ ಸಂಗತಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.